ಬ್ಯಾಡ್ಮಿಂಟನ್ ಡಬಲ್ಸ್ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಇವತ್ತು ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಪಂದ್ಯಾವಳಿಗಳು ನಡೆದಿದ್ದವು. ಪಂದ್ಯಾವಳಿಯಲ್ಲಿ ಗೋಕಾಕ್ ನಗರ ಹಾಗೂ ಗೋಕಾಕ್ ಫಾಲ್ಸದ ಒಟ್ಟು 16 ತಂಡಗಳು ಭಾಗವಹಿಸಿದ್ದವು. ಎಲ್ಲ ಕ್ರೀಡಾಪಟುಗಳು ತಮ್ಮ ತುರುಸಿನ ಆಟದ ಪ್ರದರ್ಶನ ಮಾಡಿದರು. ಕೊನೆಯ ಹಾಗೂ ಅಂತಿಮ ಪಂದ್ಯ ರಾಹುಲ್ ಮತ್ತು ಶಶಿ ಇವರು ಪ್ರಥಮ ಬಹುಮಾನ ರೂಪಾಯಿ 5,000 ಹಾಗೂ ಆಕರ್ಷಕ ಎರಡು ಟ್ರಾಫಿಯನ್ನು ಪಡೆಯಲು ಯಶಸ್ವಿಯಾದರು. ಅದೇ ತರಹ ದ್ವಿತೀಯ ಬಹುಮಾನ ರೂಪಾಯಿ 3,000 ಹಾಗೂ ಎರಡು ಟ್ರಾಫಿಗಳನ್ನು ಡಾಕ್ಟರ್ ಹೊಸಮನಿ ಮತ್ತು ಡಾಕ್ಟರ್ ಸಿಂಧೋಳಿಮಠ್ ಅವರು ಪಡೆದುಕೊಂಡರು. ಪಂದ್ಯಾವಳಿಯಲ್ಲಿ ಕ್ರೀಡಾ ಪ್ರೋತ್ಸಾಹಕರು ಹಾಗೂ ನಗರದ ಗಣ್ಯರಾದ ಶ್ರೀ ವಿನಾಯಕ್ ಶಿರಾಳ್ಕರ್, ಶ್ರೀ ದೀಪಕ್ ಮೆಳವಂಕಿ, ಶ್ರೀ ಪ್ರಕಾಶ್ ಬೋಗಲ್ಕರ್, ಶ್ರೀ ಮೀರಾಸಾಬ್ ನದಾಫ್, ಶ್ರೀ ರಾಘವೇಂದ್ರ ಬಿದ್ರಿ ಹಾಗೂ ಇನ್ನುಳಿದವರು ಉಪಸ್ಥಿತರಿದ್ದರು.